ಜೀವ ಯಾವತ್ತೂ ಇದ್ದೇ ಇರ್ತಾನೆ ಅಂತ ನೀನು ಹೇಳಿದೆ, ಅದು ಹೇಗೆ? ದೇಹದೊಟ್ಟಿಗೆ ಇವನು ಯಾಕೆ ಸಾಯೋಲ್ಲ? ಇದು ನನಗೆ ಅರ್ಥ ಆಗ್ತಾ ಇಲ್ಲ, ಅದಕ್ಕೆ ನೀನು ತಿಳಿಸ್ಬೇಕು ಅಂತ ಹೇಳಿದಾಗ ತುಂಬ ಚಂದವಾಗಿ ಹೇಳ್ತಾನೆ ಧರ್ಮವ್ಯಾಧ. ನ ಜೀವನಾಶೋಸ್ತಿ ನ ದೇಹ ಭೇದೆ ಮಿಥ್ಯೈತದಾಹುರ್ಮ್ರಿಯತೀತಿ ಮೂಢಾಃ ಜೀವಸ್ತು ದೇಹಾಂತರಿತ ಪ್ರಯಾತಿ ದಶಾರ್ಧತಸ್ತಸ್ಯ ಶರೀರ ಭೇದಃ. ವಾಸ್ತವಿಕವಾಗಿ ಜೀವ ಸಾಯುವುದೇ ಇಲ್ಲ, ನಿತ್ಯನಾಗಿರುವಂಥವನು ಜೀವ, ಯಾವತ್ತೂ ನಿತ್ಯನಾಗಿರುವಂಥವನು. ಮತ್ತು ದೇಹ ಬಂದು ಹೋಗ್ತದೆ. ಅದರಿಂದಾಗಿ ಇದರಲ್ಲಿ ಜಗತ್ತಿನಲ್ಲಿ ಸತ್ರು ಅಂತ ಹೇಳ್ತೇವಲ್ವ, ಸತ್ತರು ಅಂತ ಹೇಳುವಂಥದ್ದು ಮೂರ್ಖರು ಹೇಳುವ ಮಾತು ಅಂತ ಹೇಳ್ತಾರೆ. ಅವರು ಸತ್ರು, ಇವರು ಸತ್ರು, ಅವರು ಸಾಯ್ತಾರೆ, ಇವರು ಸಾಯ್ತಾರೆ, ಅಯ್ಯೋ ನಾನು ಸತ್ತು ಬಿಡ್ತೇನೆ, ಇದೆಲ್ಲ ಏನು ಅಂತ ಹೇಳಿದರೆ ಮೂರ್ಖರ ಮಾತುಗಳು. ಯಾಕಂದರೆ ಜೀವ ಸಾಯೋಲ್ಲ, ಕೇವಲ ಈ ದೇಹ ಬಿಡ್ತಾನಷ್ಟೇ ಅವನು, ಕೇವಲ ದೇಹ ಬಿಡ್ತಾನೆ, ದೇಹ ಬಿಟ್ಟು ಇನ್ನೊಂದು ದೇಹ ಹೋಗಿ ಸೇರ್ಕೊಳ್ತಾನಷ್ಟೇ. ಯಾವ ರೀತಿ ಒಂದು ಅಂಗಿಯನ್ನು ಕಳಚಿ ಇನ್ನೊಂದು ಅಂಗಿಯನ್ನು ನಾವು ಪಡಿತೇವೋ ಆ ರೀತಿ. ಅದರಿಂದಾಗಿ ಈ ಸಾಯ್ತಾರೆ ಅಂತ ಹೇಳುವುದೇ ಸುಳ್ಳು. ಜೀವ ನಿತ್ಯನಾಗಿರುವಂಥವನು, ಯಾವತ್ತಿಂದ ಯಾವತ್ತಿಗೂ ನಿತ್ಯನಾಗಿರುವವನು. ಹೌದು, ದೇವರು ಹೇಗೆ ನಿತ್ಯನಾಗಿದ್ದಾನೆ? ಅದು ದೇವರಿಂದ. ಅಲ್ಲ, ಜೀವ ಹೇಗೆ ನಿತ್ಯನಾಗಿದ್ದಾನೆ? ದೇವರಿಂದ. ದೇವರು ಇವನು ನಾಶ ಆಗದಂತೆ ನೋಡ್ಕೊಳ್ತಾ ಇರ್ತಾನೆ. ಯಾವತ್ತಿಂದ ಯಾವತ್ತಿಗೂ ಕಣ್ಣಿನ ಮೇಲೆ ಕಣ್ಣಿಟ್ಟು ಪ್ರತಿಯೊಬ್ಬ ಜೀವನನ್ನು ದೇವರು ನೋಡ್ತಾ ಇರುವುದರಿಂದಾಗಿ ಜೀವ ನಾಶ ಆಗ್ತಾ ಇಲ್ಲ. ಅದಕ್ಕೆ ಹೇಳ್ತಾರೆ, ಅನ್ಯೋ ಹಿ ನಾಶ್ನಾತಿ ಕೃತಂ ಹಿ ಕರ್ಮ ಮನುಷ್ಯಲೋಕೆ ಮನುಜಸ್ಯ ಕಶ್ಚಿತ್ ಯತ್ತೇನ ಕಿಂಚಿದ್ಧಿ ಕೃತಂ ಹಿ ಕರ್ಮ ತದಶ್ನುತೇ ನಾತ್ರ ಕೃತಸ್ಯ ನಾಶಃ. ಮತ್ತು ಇನ್ನೊಂದೇನಂತ ಹೇಳಿದರೆ, ನಾವು ಏನು ಕರ್ಮ ಮಾಡ್ತೇವೆ ಅದನ್ನು ನಾವು ಅನುಭವಿಸಲೇಬೇಕು. ಇನ್ನೊಂದೇನು ಅಂತ ಹೇಳಿದರೆ, ಇನ್ನೊಬ್ಬರು ಮಾಡಿದ ಕರ್ಮದ ಫಲ ನಾನು ಪಡೆಯೋಲ್ಲ. ನಮ್ಮಲ್ಲಿ ಹೇಳೋದುಂಟು, ಏನು ಮಾಡ್ತೀರಿ, ಯಾರೋ ಹಿಂದಿನವ್ರು ಮಾಡಿದ್ದು, ನಮ್ಮ ಅಜ್ಜನೂ ಮುತ್ತಜ್ಜನೂ ಮಾಡಿದ್ದು ನಾವು ಅನುಭವಿಸ್ತಾ ಇದ್ದೇವೆ, ಅವ್ರು ಮಾಡಿದ ಕರ್ಮ ನಾವು ಅನುಭವಿಸ್ತಾ ಇದ್ದೇವೆ. ಇದನ್ನು ಸಾಮಾನ್ಯವಾಗಿ ಹೇಳೋದುಂಟು. ಇಲ್ಲ, ಯಾವನ ಅತ್ತನೋ ಅಜ್ಜನೋ ಮುತ್ತಜ್ಜನೋ ಮಾಡಿದ್ದನ್ನು ನಾನು ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಾನು ಏನು ಮಾಡ್ತೇನೆ ಆ ಕರ್ಮ ಫಲವನ್ನು ನಾನು ಅನುಭವಿಸ್ತೇನೆ. ಪುಣ್ಯ ಇರ್ಬೋದು, ಪಾಪ ಇರ್ಬೋದು. ನೀನು ಮಾಡಿದ್ದನ್ನು ನೀನು ಅನುಭವಿಸ್ತೀಯ, ಅವನು ಮಾಡಿದ್ದನ್ನು ಅವನು ಅನುಭವಿಸ್ತಾನೆ. ಹೊರತು ಒಬ್ಬರು ಮಾಡಿದ ಇನ್ನೊಬ್ಬರು ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಅನ್ಯೋ ಹಿ ನಾಶ್ನಾತಿ ಕೃತಂ ಹಿ ಕರ್ಮ ಮನುಷ್ಯಲೋಕೆ ಮನುಜಸ್ಯ ಕಶ್ಚಿತ್ ಯತ್ತೇನ ಕಿಂಚಿತ್ ಕೃತಂ ಹಿ ಕರ್ಮ. ಅವನು ಏನು ಮಾಡಿರ್ತಾನೆ ಅದನ್ನೇ ಇಲ್ಲಿ ಅನುಭವಿಸ್ತಾನೆ ಅಂತ ಹೇಳ್ತಾನೆ. ಆದರೆ ಇಲ್ಲಿ ತಿಳ್ಕೊಳ್ಬೇಕಾದ ಒಂದು ವಿಷಯ ಇದೆ. ಏನು ಅಂತ ಹೇಳಿದರೆ, ಇನ್ನೊಬ್ಬರು ಮಾಡಿದಂತಹ ಪಾಪ ಪುಣ್ಯಗಳು ನಮಗೆ ಬರಲಿಕ್ಕೆ ಸಾಧ್ಯತೆ ಉಂಟು. ಹೇಗೆಂದರೆ ನೇರವಾಗಿ ಅಲ್ಲ, ಮತ್ತು ಕೆಲವೊಂದರ ಮೂಲಕ.
ಹೇಗಂತ ಹೇಳಿದರೆ, ಮೊದಲನೇದಾಗಿ ಪಾಪಿಗಳ ವಸ್ತುಗಳನ್ನು ನಾವು ಉಪಯೋಗಿಸಿದಾಗ ಅದರೊಟ್ಟಿಗೆ ಅವರ ಪಾಪ ನಮಗೆ ಬರಲಿಕ್ಕೆ ಸಾಧ್ಯತೆ ಉಂಟು. ಯಾವ ರೀತಿ ಅಂತ ಹೇಳಿದರೆ, ಯಾರಿಗೆ ಸಾಂಕ್ರಾಮಿಕ ರೋಗ ಬಂದಿದೆ, ಸಾಂಕ್ರಾಮಿಕ ರೋಗ ಬಂದ ವ್ಯಕ್ತಿಯ ವಸ್ತ್ರವನ್ನು, ಬಟ್ಟೆಯನ್ನು ಆಗಲಿ ಉಳಿದದ್ದು ಯಾವುದೋ ನಾವು ಉಪಯೋಗ ಮಾಡಿದರೆ ನಮಗೂ ಆ ರೋಗ ಬರ್ತದೆ. ಪಾಪವೂ ಕೂಡ ಅದೇ ರೀತಿ. ಪಾಪಿಗಳ ವಸ್ತುವನ್ನು ನಾವು ಉಪಯೋಗಿಸಿದ್ವಾ ನಮಗೆ ಆ ಪಾಪ ಬರ್ತದೆ. ಎರಡನೇದೇನು ಅಂತ ಹೇಳಿದ್ದು, ಇದು ಎಲ್ಲವೂ ಆಗ್ಬೋದು. ಕಡೆಗೆ ಎಲ್ಲಿವರೆಗೆ ಅಂತ ಹೇಳಿದ್ರೆ, ಯಾವುದೋ ಆಸ್ತಿ, ಒಬ್ಬ ಪಾಪಿ ಅವನು 10 ಜನರನ್ನು ಕೊಲೆ ಮಾಡಿ ಸುಲಿಗೆ ಮಾಡಿ ಆಸ್ತಿ ಮಾಡಿಟ್ಟಿದ್ದಾನೆ. ಅವನು ಸತ್ತೋದ. ಅವನು ಹೋದ ಮೇಲೆ ನನಗೆ ಆ ಆಸ್ತಿ ಸಿಕ್ತು. ನಾನು ಆ ಆಸ್ತಿಯನ್ನು ಉಪಯೋಗಿಸ್ಲಿಕ್ಕೆ ಶುರು ಮಾಡಿದೆ. ಅಲ್ಲಿ ಅವನೇನು, ಯಾಕಂದರೆ ಅವನು ಅನ್ಯಾಯ ಮಾಡಿ ಪಾಪ ಮಾಡಿ ಸಂಪಾದನೆ ಮಾಡಿದಂತಹ ಆಸ್ತಿ, ಆ ಆಸ್ತಿ ನನಗೆ ಬಿಟ್ಟಿ ಬಂದಿದೆ ಅಂತ ಹೇಳಿದ್ರೆ, ಉಚಿತವಾಗಿ ದೊರಕಿದೆ ಅಂತ ನಾನು ಅನುಭವಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ಆ ಉಚಿತವಾಗಿ ದೊರಕಿತು ಬರೀ ಆಸ್ತಿ ಮಾತ್ರ ಅಲ್ಲ, ಮತ್ತು ಅವನ ಹಿಂದಿನ ಅವನ ಪಾಪವೂ ಕೂಡ, ಅವನ ಪಾಪವೂ ಕೂಡ ಉಚಿತವಾಗಿ ನನಗೆ ಸಿಗತ್ತೆ. ನಾನು ಕಷ್ಟಪಡಬೇಕಾಗ್ತದೆ ಅದರೊಟ್ಟಿಗೆ. ನೋಡಿ, ಈ ರೀತಿ ಬರಲಿಕ್ಕೆ ಸಾಧ್ಯತೆ ಉಂಟು. ಅಂದರೆ ಇನ್ನೊಬ್ಬರ ವಸ್ತುವನ್ನು ಆ ರೀತಿಯಿಂದಾಗಿ ಯಾರೋ ನಮ್ಮ ತಾತನೋ ಮುತ್ತಾತನೋ ಮಾಡಿದ್ದು ನಾನು ಅನುಭವಿಸ್ತಾ ಇದ್ದೇನೆ. ಕಾರಣ ಏನಂದರೆ, ತಾತ ಮುತ್ತಾತ ಮಾಡಿದ ಆಸ್ತಿಯನ್ನು ನೀನು ಅನುಭವಿಸ್ತಾ ಇದೆಯಲ್ವ, ಅದರೊಟ್ಟಿಗೆ ಅವರ ಪಾಪವೂ ಬರ್ತಾ ಇದೆ. ಒಂದೊಮ್ಮೆ ನಾವು ಯಾವುದನ್ನು ತಗೊಳ್ಳಿಲ್ವಾ ನಮಗೆ ಬರೋಲ್ಲ, ಪಾಪ ಬರೋಲ್ಲ. ಯಾವತ್ತೂ ಕೂಡ ಅಷ್ಟೇ, ಇನ್ನೊಬ್ಬರ ವಸ್ತುವನ್ನು ತಗೊಂಡ್ವಾ ನಮಗೆ ಪಾಪ ಬರ್ತದೆ. ಇದು ನಾವು ಗಮನಿಸಬೇಕಾದದ್ದು, ನೆನಪಿಟ್ಟುಕೊಳ್ಬೇಕಾದ್ದು. ಆ ಕಾರಣದಿಂದಲೇ ಹೇಳುವುದು, ಪಾಪಿಗಳ ಮನೆಗೆ ಹೋಗಿ ಊಟ ಮಾಡಬೇಡಿ ಅಂತ. ಯಾಕಂದರೆ ಅದರ ಪಾಪ ಆ ಅನ್ನದೊಟ್ಟಿಗೆ ಬರ್ತದೆ, ಅವರ ಪಾಪ. ಪುಣ್ಯಾತ್ಮರ ಮನೆಯಲ್ಲಿ ಕೇಳಿ ಊಟ ಮಾಡಿ. ಯಾಚಯೇತು ಶ್ರೋತ್ರಿಯಸ್ಯ ಅನ್ನಂ, ಯಾರು ಪುಣ್ಯಾತ್ಮ ಇದ್ದಾರೆ ಅವ್ರ ಮನೆಗೆ ಹೋಗಿ ಊಟ ಮಾಡಿ. ಯಾಕಂತ ಹೇಳಿದ್ರೆ ಅವನ ಪುಣ್ಯ ನಿಮಗೆ ಬರ್ತದೆ ಅನ್ನೋದೊಟ್ಟಿಗೆ. ಇದೆಲ್ಲ ಸೂಕ್ಷ್ಮ ನಮ್ಮ ಪ್ರಾಚೀನರು ಗಮನಿಸಿದ್ದು. ಕಡೆಗೆ ಎಲ್ಲಿವರೆಗೆ ಅಂದರೆ, ಒಬ್ಬ ಪಾಪಿಯ ಚಪ್ಪಲನ್ನು ನೀವು ಹಾಕೊಂಡು ಹೋದರೆ ಅವನ ಪಾಪ ಬರ್ತದೆ. ನೋಡಿ, ಅದಕ್ಕಾಗಿ ಹೇಳ್ತಾರೆ ಇನ್ನೊಬ್ಬರು ಉಪಯೋಗ ಮಾಡಿದ ವಸ್ತುವನ್ನು ಉಪಯೋಗ ಮಾಡಬಾರ್ದು. ಈ ಕಾರಣದಿಂದಲೇ ಹೇಳುವುದು. ಯಾಕಂದರೆ ಅವರ ಪಾಪವೂ ನಿಮಗೆ ಬರಲಿಕ್ಕೆ ಸಾಧ್ಯತೆ ಉಂಟು. ಉಳಿದ ಹಾಗೆ ಬರುವುದಿಲ್ಲ. ಅವ್ರ ಪಾಪ ನನಗೆ ಬರೋಲ್ಲ, ನನ್ನ ಪಾಪ ಅವ್ರಿಗೆ ಬರೋಲ್ಲ. ಈ ರೀತಿ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಿದ್ರೆ ಪುಣ್ಯವೂ ಬರ್ತದೆ ಇಲ್ವೋ? ಪುಣ್ಯವೂ ಬರೋಲ್ಲ. ಆದರೆ ಒಂದೊಮ್ಮೆ ಇವಾಗ ಮಗ ಅಪ್ಪ ಅಮ್ಮನಿಗೋಸ್ಕರ ಸಂಕಲ್ಪವನ್ನು ಮಾಡಿ ಒಂದು ಪುಣ್ಯಕರ್ಮವನ್ನು ಮಾಡಿದರೆ ಪುಣ್ಯ ಬರಲಿಕ್ಕೆ ಸಾಧ್ಯತೆ ಉಂಟು. ಹೌದು, ಪುಣ್ಯ ಬರ್ತದೆ ಅಂತ ಆಗಿದರೆ ಅಪ್ಪ ಅಮ್ಮನಿಗೋಸ್ಕರ ಲೆಕ್ಕಾಚಾರ ಮಾಡಿ ಪಾಪ ಮಾಡಿದ, ಪಾಪ ಬರ್ಲಿಕ್ಕೆ ಸಾಧ್ಯತೆ ಅಲ್ಲ. ಪುಣ್ಯ ಬರ್ತದೆ ಅಂತ ಹೇಳಿದರೆ ಪಾಪವೂ ಬರಬೇಕಲ್ವ? ಪಾಪ ಯಾಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ? ಪಾಪವೂ ಬರಬೇಕಲ್ಲ. ಇಲ್ಲ, ಪಾಪ ಬರುವುದಿಲ್ಲ. ನೋಡಿ, ಯಾವತ್ತೂ ತಿಳ್ಕೊಳ್ಬೇಕಾದದ್ದು, ಪುಣ್ಯ ಮಾತ್ರ ಬರ್ತದೆ, ಪಾಪ ಆ ರೀತಿ ಬರುವುದಿಲ್ಲ. ಪಾಪ ಬರುವುದು ಅಂತ ಹೇಳಿದರೆ ಪಾಪಿಗಳ ವಸ್ತುವನ್ನು ಉಪಯೋಗ ಮಾಡಿದರೆ ಮಾತ್ರ. ಸ್ಪಷ್ಟವಾಗಿ ಹೇಳ್ತಾನೆ. ಮತ್ತು ಎತ್ತೇನ ಕಿಂಚಿದ್ಧಿ ಕೃತಂ ಹಿ ಕರ್ಮ ತದಶ್ನುತೇನಾತ್ರ. ಇನ್ನೊಂದೇನೆಂದರೆ, ಇವನೇನು ಪಾಪ ಮಾಡ್ತಾನೆ ಅದನ್ನು ಇಲ್ಲಿ ಅನುಭವಿಸ್ಲಿಕ್ಕೆ ಹೋಗೋಲ್ಲ, ಮತ್ತು ಮುಂದಿನ ಜನ್ಮಗಳನ್ನು ಅನುಭವಿಸ್ತಾನೆ ಅದನ್ನು.
ಅಪುಣ್ಯಶೀಲಾ ಹಿ ಭವಂತಿ ಪುಣ್ಯ ನರಾಧಮಾ ಪಾಪಕೃತೋ ಭವಂತಿ ನರೋನುಯಾತಸ್ತ್ವಿಹ ಕರ್ಮಭಿಸ್ವೈಃ ತತಃ ಸಮುತ್ಪತ್ಯತಿ ಭಾವಿತಸ್ತೈಃ ಅಂತ ಹೇಳ್ತಾರೆ. ಅಪುಣ್ಯಶೀಲಾ ಹಿ ಭವಂತಿ ಪುಣ್ಯಾಃ. ನೋಡಿ, ತುಂಬ ಚಂದವಾದ ಮಾತು. ಯಾರು ಪುಣ್ಯಜೀವಿಗಳಿರ್ತಾರೆ ಅಂದರೆ, ಜೀವಿಗಳಲ್ಲಿ ಮೂರು ರೀತಿಯವರಿದ್ದಾರೆ. ಕೆಲವರು ಪುಣ್ಯಾತ್ಮರು, ಸಾತ್ವಿಕರು, ಕೆಲವರು ರಾಜಸರು, ಕೆಲವರು ತಾಮಸರು. ಅದರಲ್ಲಿ ಯಾರು ಸಾತ್ವಿಕರು ಒಳ್ಳೆಯವರಿದ್ದಾರೆ, ಒಳ್ಳೆಯವರು ಅಪುಣ್ಯಶೀಲಾಹಿ ಭವಂತಿ ಪುಣ್ಯ. ಅವರು ಪಾಪಿಗಳಾಗಿದ್ದರೂ ಕೂಡ, ಈಗ ಪಾಪಿಗಳಾಗಿದ್ದಾರೆ ಅವರು, ಪಾಪಿಗಳಾಗಿದ್ದರೂ ಕೂಡ ಅವರು ಪುಣ್ಯಾತ್ಮರಲ್ಲಿ ಲೆಕ್ಕಾಚಾರ. ಕಾರಣ ಏನು ಅಂತ ಹೇಳಿದರೆ, ಇವತ್ತಲ್ಲ ನಾಳೆ ಅವರು ಪುಣ್ಯ ಮಾಡೇ ಮಾಡ್ತಾರೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಇವಾಗ ಪಾಪ ಮಾಡ್ತಾ ಇರ್ಬೋದು ಅವರು, ಪಾಪ ಮಾಡ್ತಾ ಇದ್ದರೂ ಕೂಡ ನಾಳೆ ಪುಣ್ಯ ಮಾಡೇ ಮಾಡ್ತಾರೆ. ಯಾವ ರೀತಿ ಅಂತ ಹೇಳಿದರೆ, ಒಬ್ಬ ವಿದ್ಯಾರ್ಥಿ ಅವನು ರ್ಯಾಂಕ್ ಬರ್ತಾನೆ, ಖಂಡಿತ ರ್ಯಾಂಕ್ ಬರ್ತಾನೆ. ಯಾಕಂದರೆ ಅಂಥ ಬ್ರಿಲಿಯಂಟ್ ಇದ್ದಾನೆ, ಅಂಥ ಬುದ್ಧಿವಂತ ಇದ್ದಾನೆ. ಆದರೆ ಏನೂ ಓದ್ತಾನೇ ಇಲ್ಲ, ಏನೂ ಓದ್ತಾ ಇಲ್ಲ. ಅದರಿಂದಾಗಿ ಏನಂತ ಹೇಳಿದ್ರೆ, ಮೊದಲು ಪ್ರತಿ ತಿಂಗಳು ಟೆಸ್ಟ್ ಮಾಡ್ತಾ ಇದ್ದಾರೆ, ಆ ಟೆಸ್ಟಲ್ಲಿ ಫೈಲ್ ಆಗ್ತಾ ಇದ್ದಾನೆ. ಹೋ, ಟೆಸ್ಟಲ್ಲಿ ಫೈಲು, ಅದರಿಂದಾಗಿ ಇವನೇ ಇದು ಆ್ಯನ್ಯುಯಲ್ ಎಕ್ಸಾಮಲ್ಲಿ ಫೈಲೇ ಲೆಕ್ಕಾಚಾರ ಮಾಡಲಿಕ್ಕೆ ಸಾಧ್ಯತೆ ಉಂಟಾ? ಇಲ್ಲ. ಯಾಕಂದರೆ ಈಗ ಉದಾಸೀನದಿಂದ ಓದದೆ ಅವನು ಫೈಲ್ ಆಗ್ತಾ ಇರ್ಬೋದು. ಆದರೆ ನಾಳೆ ಮನಸ್ಸು ಮಾಡಿ ಆ ಎಕ್ಸಾಮಿನೇಷನಲ್ಲಿ ಯಾವುದು ಫೈನಲ್ ಎಕ್ಸಾಮ್ ಇದೆ ಅಲ್ಲಿ ಮನಸ್ಸು ಮಾಡಿ, ಗಟ್ಟಿ ಮನಸ್ಸು ಮಾಡಿ ಓದ್ಲಿಕ್ಕೆ ಕೂತ ಅಂದರೆ ರ್ಯಾಂಕ್ ಗ್ಯಾರಂಟಿ. ಯಾಕಂದರೆ ತಾಕತ್ತಿದೆ ಅವನಿಗೆ, ಅದನ್ನು ಪಡೆಯುವ ತಾಕತ್ತಿದೆ. ಯಾಕಂದರೆ ಅಂಥ ಬುದ್ಧಿವಂತಿಕೆ ಇದೆ ಅವನಿಗೆ, ಅದಕ್ಕೆ ಪಡೆದೇ ಪಡಿತಾನ ಅವನು. ಈಗ ಸುಮ್ಮನೆ ಬಿಟ್ಕೊಂಡು ಕೂತಿದ್ದಾನಷ್ಟೆ. ಹಾಗೆಯೇ ಒಬ್ಬ ಪುಣ್ಯಜೀವಿ ಅವನು ಪಾಪವನ್ನು ಮಾಡಿದರೂ ಕೂಡ ನಾಳೆ ಪುಣ್ಯ ಮಾಡಿ ಅದನ್ನೆಲ್ಲ ಕಳ್ಕೊಳ್ತಾನೆ. ಉದಾಹರಣೆಗೆ ಅಜಾಮಿಳ ಇದ್ದಾಗೆ ನೋಡಿ, ಅಜಾಮಿಳ ಜೀವನದುದ್ದಕ್ಕೂ ಪಾಪವನ್ನು ಮಾಡಿದ, ನಿಜವಾಗಲೂ ದೊಡ್ಡ ಪಾಪಿ ಅವನು. ಆದರೆ ಕಡೆಗಾಗಬೇಕಾದ್ರೆ ತನ್ನ ಪಾಪದ ಅರಿವಾಗಿ ಗಂಗೆಗೆ, ಗಂಗಾದ್ವಾರ, ಅದೇ ಹರಿದ್ವಾರಕ್ಕೆ ಹೋಗಿ ಅಲ್ಲಿ ತಾನು ನಿರಂತರ ತಪಸ್ಸು ಮಾಡಿ ತನ್ನ ಎಲ್ಲ ಪಾಪವನ್ನು ಕಳ್ಕೊಂಡು ಪುಣ್ಯಾತ್ಮನಾದ. ಪಾಪಿ ಆಗಿದ್ದವನು ಪುಣ್ಯಾತ್ಮನಾದ. ಯಾಕಂದರೆ ಮೊದಲಿಂದಲೂ ಒಳಗೆ ಪುಣ್ಯಾತ್ಮನೇ ಅವನು, ಹೊರಗಿಂದ ಮಾತ್ರ ಪಾಪಿಯಾಗಿ ಕಾಣಿಸ್ತಾ ಇಷ್ಟೆ. ಯಾವ ರೀತಿ ಇವಾಗ ವಜ್ರ ಕೆಸರಿಗೆ ಬಿದ್ದು ಕೂಡಲೇ ಕೆಸರು ಅಂಟ್ಕೊಂಡ್ಬಿಡ್ತದೆ, ಅದಕ್ಕೆ ಕೆಸರು ಅಂಟುಕೊಳ್ತು, ಇದು ಪ್ರಯೋಜನವೇ ಇಲ್ಲ ಅಂತ ವಜ್ರವನ್ನು ಎಸೆಲಿಕ್ಕಾಗತ್ತಾ? ಎಷ್ಟು ತಿಂಗಳುಗಳ ಕಾಲ, ಎಷ್ಟು ವರ್ಷಗಳ ಕಾಲ ಅದು ಕೆಸರಲ್ಲಿ ಬಿದ್ದಿರ್ತದೋ ಅಷ್ಟು ಹೊತ್ತು ಅದು ಬರೀ ಕಲ್ಲಾಗಿರ್ತದೆ, ಕೆಸರು ಅಂಟ್ಕೊಂಡಿದ್ದು ಕಲ್ಲಾಗಿರ್ತದೆ. ಆದರೆ ಒಂದಲ್ಲ ಒಂದು ದಿನ ಆ ವಜ್ರವನ್ನು ತೊಳೆದು ಶುದ್ಧ ಮಾಡಿದ್ವು, ಕೆಸರನ್ನು ತೆಗೆದುವು, ಮತ್ತು ಮೊದಲಿನ ಹಾಗೆ ಅದು ಫಳ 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 ಹೊಳೆದೇ ಹೊಳಿತದೆ ಆ ವಜ್ರ ಅನ್ನುವಂಥದ್ದು. ಹಾಗೆ ಪುಣ್ಯಾತ್ಮರ ಹಾಗೇನೆ ಇನ್ನು ಯಾರು ಪಾಪಿಗಳಿರ್ತಾರೆ, ನರಾಧಮ ಪಾಪಕೃತೋ ಭವಂತಿ, ಮಹಾಪಾಪಿಗಳು ಯಾರಿದ್ದಾರೆ ಅವರು ಯಾವತ್ತಿಂದ ಯಾವತ್ತಿಗೂ ಕೂಡ ಏನು ಮಾಡಿದರೂ ಪಾಪಿಗಳೇ ಅವರು. ನೋಡಿ, ಇದು ಇನ್ನೂ ಒಂದು ವಿಚಿತ್ರ. ಪಾಪಿಗಳಾದವರು ಏನು ಪಾಪ ಮಾಡಿದರೂ ಪಾಪಿಗಳೇ, ಪುಣ್ಯ ಮಾಡಿದರೂ ಪಾಪಿಗಳೇ ಅವರು. ಎರಡು ಮಾತೇ ಇಲ್ಲ. ಬೇಕಿದ್ರೆ ಅವ್ರು ಎಷ್ಟೇ ಪುಣ್ಯಕರ್ಮ ಮಾಡಲಿ, ಅವರನ್ನು ಪುಣ್ಯಾತ್ಮರೊಂದು ಹೇಳಲಿಕ್ಕಿಲ್ಲ. ಧರ್ಮ ದುರ್ಯೋಧನಾದಿಗಳಾಗಿ ನೋಡಿ, ದುರ್ಯೋಧನಾದಿಗಳು ಕೂಡ ತಾವು ಯಾಗ ಮಾಡಿದರು, ಪುಂಡರೀಕ ಯಾಗ ಅಂತ ದೊಡ್ಡ ಯಾಗ. ಯಾಕಂದರೆ ಧರ್ಮರಾಜ ಮಾಡಿದ್ನಲ್ವ ರಾಜಸೂಯ ಯಾಗ, ನಾವ್ಯಾಕೆ ನಾವು ಕೂಡ ಮಾಡೋಣ ಅಂತ ಪುಂಡರೀಕ ಯಾಗ ಮಾಡಿದ. ಬೇಕಾದಷ್ಟು ದಾನ ಧರ್ಮ ಮುಂತಾದವುಗಳನ್ನೆಲ್ಲ ಮಾಡಿದ. ಇಷ್ಟು ಮಾಡಿಯೂ ಕೂಡ ಇತಿಹಾಸ ಅವನನ್ನು ಪುಣ್ಯಾತ್ಮ ಅಂತ ಕರೀಲಿಲ್ಲ, ಪಾಪಿ ಅಂತಲೇ ಕರೀತು. ಕಾರಣ ಏನು ಅಂತ ಹೇಳಿದರೆ, ಇಷ್ಟೆಲ್ಲ ಮಾಡಿದರೂ ಮನಸ್ಸು ಪಾಪಿ ಅಲ್ವ, ಕೆಟ್ಟ ಮನಸ್ಸಿನಿಂದ ಮಾಡಿದಲ್ವ, ಅದರಿಂದ ಕೆಟ್ಟದ್ದೇ. ಈ ರೀತಿ ಪಾಪಿಗಳು ಯಾವತ್ತೂ ಪಾಪಿಗಳೇ, ಪುಣ್ಯಾತ್ಮರು ಯಾವತ್ತೂ ಪುಣ್ಯಾತ್ಮರೇ. ಇನ್ನು ಮಧ್ಯದವರು ಇರ್ತಾರಲ್ವ, ಅವ್ರ ಕಥೆ ಏನು ಅಂದರೆ ನರೋ ಅನುಯಾತಸ್ತ್ವಿಹ ಕರ್ಮ ಬಿಸ್ವೈಹಿ, ಅವರು ಮಾತ್ರ ಎಡಬಿಡಂಗಿಗಳಿದ್ದಾಗೆ. ಅಂದರೆ ಆ ಕಡೆ ಪುಣ್ಯ ಮಾಡೋಲ್ಲ ಅಂತಿಲ್ಲ, ಈ ಕಡೆ ಪಾಪ ಬಿಡೋಲ್ಲ ಅಂತಿಲ್ಲ. ಆ ಕಡೆ ಪುಣ್ಯ ಮಾಡ್ತಾನೂ ಇರ್ತಾರೆ, ಈ ಕಡೆ ಪಾಪ ಮಾಡ್ತಾನೂ ಇರ್ತಾರೆ. ಅದರ ಫಲವಾಗಿ ಏನು ಅಂತ ಹೇಳಿದರೆ ಇವರು ಸಾಯ್ತಾರೆ, ನರಕ ಸೇರ್ತಾರೆ, ಸ್ವರ್ಗ ಸೇರ್ತಾರೆ. ಇವರು ಪುಣ್ಯ ಮುಗೀತಾ ಪಾಪ ಮುಗೀತಾ ಮತ್ತೆ ಇಲ್ಲಿ ಹುಟ್ಕೊಂಡು ಬರ್ತಾರೆ. ಯಾರು ಅಂದರೆ ಮಧ್ಯಮರು, ಮಧ್ಯಮ ಜೀವರಾಶಿಗಳು ಅವರೇ. ಅಂದರೆ ಈ ರೀತಿ ಮೂರು ವಿಧವಾದಂತಹ ಮಾರ್ಗದಲ್ಲಿ ಮೂರು ವಿಧವಾದಂತಹ ಜೀವರಾಶಿಗಳು ಹೋಗ್ತಾನೆ ಇರ್ತಾರೆ ಅಂತ ಹೇಳ್ತಾನೆ. ಇದಕ್ಕೆ ಮತ್ತೆ ಕೌಶಿಕ ಪ್ರಶ್ನೆ ಏನು ಮಾಡ್ತಾನೆ, ಹಾಗಿದ್ರೆ ಹುಟ್ಟುವುದು ಹೇಗೆ? ಕಥಂ ಸಂಭವತೆ ಯೋನೋ ಕಥಂ ವಾ ಪುಣ್ಯ ಪಾಪಯೋ. ಒಬ್ಬ ವ್ಯಕ್ತಿ ಇಲ್ಲಿ ಹುಡ್ತಾನೆ ಅಂತ ಹೇಳಿದ್ರೆ ಪುಣ್ಯ ಪಾಪ ಇಟ್ಟುಕೊಂಡು ಹುಡ್ತಾನೆ ಅಂದರೆ ಯಾಕೆ ಪುಣ್ಯ ಪಾಪ ಇಟ್ಟುಕೊಂಡು ಹುಡ್ತಾನೆ? ಇದು ನನಗೆ ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಇದರ ಬಗ್ಗೆ ನನಗೆ ತಿಳಿಸ್ಕೊಡ್ಬೇಕು ಅಂತ. ಅದಕ್ಕೆ ಹೇಳ್ತಾನೆ, ನೋಡು, ಯಾವತ್ತು ಒಬ್ಬ ವ್ಯಕ್ತಿ ಇಲ್ಲಿ ಹುಟ್ಟಿ ಬರಬೇಕಾದ್ರೇ ಪುಣ್ಯ ಪಾಪದ ಫಲಕ್ಕನುಗುಣವಾಗಿ ಬರ್ತಾನೆ. ಉದಾಹರಣೆಗೆ ಹೇಳೋದಾದರೆ, ಶುಭೈ ಪ್ರಯೋಗೈರ್ದೇವತ್ವಂ. ಒಬ್ಬ ವ್ಯಕ್ತಿ ಮಹಾಪುಣ್ಯಾತ್ಮನಾಗಿದ್ದಾನೆ, ಸಾಮಾನ್ಯ ಪುಣ್ಯ ಅಲ್ಲ, ತುಂಬ ಪುಣ್ಯಾತ್ಮನಾಗಿದ್ದಾನೆ ಅಂದರೆ ಒಂದಾ ದೇವತಾ ಪದವಿಯನ್ನು ಪಡಿತಾನೆ, ಯಾವುದೋ ದೇವತೆ ಆಗ್ತಾನೆ, ಅಥವಾ ದೇವತೆಗಳ ಲೋಕವನ್ನು ಹೋಗಿ ಸೇರ್ತಾನೆ ಪುಣ್ಯದ ಫಲವಾಗಿ. ಇನ್ನು ವ್ಯಾಮಿಶ್ರೇರ್ ಮಾನುಷೋ ಭವೇತ್, ಪಾಪ ಪುಣ್ಯ ಎರಡೂ ಮಾಡಿದ್ದಾನೆ ಅಂತ ಹೇಳಿದರೆ ಮನುಷ್ಯನಾಗಿ ಹುಟ್ಟಿ ಬರ್ತಾನೆ. ಯಾವ ವ್ಯಕ್ತಿ ಪಾಪವನ್ನೇ ಮಾಡ್ತಾ ಇರ್ತಾನೆ, ಮೋಹನೀಯೈಹಿ ವಿಯೋನಿಷು, ಅಂದರೆ ಪಾಪವನ್ನೇ ಮಾಡ್ತಾ ಇರ್ತಾನೆ ಅಂತ ಹೇಳಿದ್ರೆ ಅವನು ಪಾಪ ಅಂತಲ್ಲ, ಮತ್ತೆ ಇದೇ ಸರಿ ಅಂತ, ನಾನು ಮಾಡ್ತಾ ಇರುವುದೇ ಸರಿ, ನಾನೇ ಪುಣ್ಯಾತ್ಮ, ಮೋಹಕ್ಕೊಳಗಾಗಿ ಅಂದರೆ ತಪ್ಪು ಕಲ್ಪನೆ, ತಪ್ಪು ಕಲ್ಪನೆಯಿಂದ ಯಾವುದನ್ನು ಮಾಡಬಾರದು ಅದನ್ನೇ ಮಾಡೋದು. ಉದಾಹರಣೆಗೆ 100 ಮಂದಿಯನ್ನು ಕೊಲೆ ಮಾಡೋದು. 100 ಮಂದಿಯನ್ನು ಕೊಲೆ ಮಾಡಿ ತಾನು ತಿಳ್ಕೊಳ್ಳೋದೇನು ಅಂತ ಹೇಳಿದರೆ ನಾನು ಮಹಾಪುಣ್ಯಕರ್ಮವನ್ನು ಮಾಡಿದೆ, ಯಾಕಂದರೆ ನಾನು ಸ್ವರ್ಗಕ್ಕೆ ಹೋಗುವಂತಹ ಪುಣ್ಯಕರ್ಮ ಮಾಡಿದೆ, ಈ ರೀತಿ ತಿಳ್ಕೊಳ್ಳುವಂಥ ವ್ಯಕ್ತಿಗಳು.
ಅದಕ್ಕೋಸ್ಕರ ಒಂದು ಬಾಂಬನ್ನು ತಾನು ಸ್ಫೋಟಿಸಿ ಸಾವಿರಾರು ಜನರನ್ನು ಕೊಂದೆ ಅಂದರೆ, ಹೋ ನನಗೆ ಸ್ವರ್ಗಲೋಕದಲ್ಲಿ ಅಪ್ಸರಾಸ್ತ್ರೀಯರು ನನಗೆ ಸುಖವನ್ನು ಕೊಡ್ತಾರೆ ಅಂತ ಭ್ರಮಿಸ್ತಾನೆ. ಇಂಥ ವ್ಯಕ್ತಿ ಇವನೇ ಏನಂದರೆ ಇವನೇ ರಾಕ್ಷಸನಾಗಿರ್ತಾನೆ, ದೈತ್ಯನಾಗಿರ್ತಾನೆ. ಇಂಥ ವ್ಯಕ್ತಿಗಳು ಅಂದರೆ ಅವರು ಹುಟ್ಟುವುದೇ ಹಾಗೆ, ಇಂಥ ಜನ್ಮದಲ್ಲಿ ಹುಟ್ಟಿ ಬರ್ತಾರೆ ಈ ರೀತಿ ಇರುವಂಥ ವ್ಯಕ್ತಿಗಳು ಅಂತ ತಿಳಿಸ್ಕೊಂಡು ಹೋಗ್ತಾನೆ. ಜಾತಿ ಮೃತ್ಯು ಜರಾ ದುಃಖೈ ಸತತಂ ಸಮಭಿದ್ರುತಃ ಸಂಸಾರೇ ಪಚ್ಯಮಾನಸ್ತು ದೋಷೇರಾತ್ಮಕೃತೈರ್ನರಃ ತಿರ್ಯಗ್ಯೋನಿ ಸಹಸ್ರಾಣಿ ಗತ್ವಾ ನರಕಮೇವ ಚ ಜೀವ ಸಂಪರಿವರ್ತಂತೆ ಕರ್ಮಬಂಧ ನಿಬಂಧನಾಃ. ಇಂಥ ಪಾಪಿಗಳು ತಮ್ಮ ಪಾಪದ ಫಲವಾಗಿ ಮತ್ತೆ ಹುಟ್ಟಿ ಬರ್ತಾರೆ ನಾನಾ ಜಾತಿಗಳಲ್ಲಿ, ನಾನಾ ಜಂತುಗಳಲ್ಲಿ, ನಾನಾ ಜನ್ಮಗಳಲ್ಲಿ, ಸಾವಿರಾರು ಜನ್ಮಗಳಲ್ಲಿ ಹುಟ್ಟಿ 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 ತಿರುಗುತ್ತಾರೆ. ವಾಸ್ತವಿಕವಾಗಿ ಇಂಥ ವ್ಯಕ್ತಿಗಳಿಗೆ ಅಂದರೆ ಈ ರೀತಿ ಪಾಪ ಪುಣ್ಯ ಮಾಡ್ತಾ ಇರುವವರಿಗೆ ಇದೊಂದು ಸೈಕಲ್ ಇದ್ದಾಗೆ, ಆ ಚಕ್ರದಿಂದ ಬಿಡುಗಡೆಯೇ ಇಲ್ಲ. ಆ ಸಂಸಾರ ಚಕ್ರದಲ್ಲಿ ಸಿಕ್ಕಿ ಒದ್ದಾಡ್ತಾನೆ ಇರ್ತಾನೆ, ಒದ್ದಾಡ್ತಾನೆ ಇರ್ತಾರೆ ನೋಡಿ. ಅದರಿಂದಾಗಿ ಮನುಷ್ಯ ಪುಣ್ಯಕರ್ಮವನ್ನೇ ಮಾಡಬೇಕು, ಪಾಪಕರ್ಮ ಮಾಡಲಿಕ್ಕೆ ಹೋಗಬಾರ್ದು. ಯಾಕಂದರೆ ನಾವು ಪಾಪಕರ್ಮ ಮಾಡಲಿಕ್ಕೆ ಹೋದ್ವಾ ಸಿಕ್ಕಾಕೊಂಡು ಚಕ್ರದಲ್ಲಿ ಅಂತ ಹೊರಗೆ ಬರಲಿಕ್ಕಾಗೋಲ್ಲ. ಪುಣ್ಯಕರ್ಮವನ್ನು ಮಾಡಿದ್ವಾ ಬಿಡಿಸ್ಕೊಂಡು ಅಂತ ಅರ್ಥದಲ್ಲಿ. ಬರೀ ಪಾಪವನ್ನೇ ಮಾಡಿದರೆ ಅವನು ಚಕ್ರಕ್ಕೆ ಸಿಕ್ಕಾಕೊಳ್ಳಲ್ಲ, ಮತ್ತು ಅವನು ಪಾತಾಳಕ್ಕೆ ಹೋಗ್ತಾನೆ, ನರಕಕ್ಕೆ ಹೋಗ್ತಾನೆ, ಮಹಾನರಕಕ್ಕೆ. ತಥೋ ನಿವೃತ್ತ ಬಂಧತ್ವಾತ್ ಕರ್ಮಾಣಾಮುದಯಾದಪಿ ಪರಿಕ್ರಾಮತಿ ಸಂಸಾರೇ ಚಕ್ರವದ್ ಬಹುವೇದನಃ ಸಚೇ ನಿವೃತ್ತ ಬಂಧಸ್ತು ವಿಶುದ್ಧಶ್ಚಾಪಿ ಕರ್ಮಭಿಃ. ಒಂದೊಮ್ಮೆ ನಾವು ಪಾಪವನ್ನು ಕಳ್ಕೊಳ್ಳಿಕ್ಕೆ ಇಲ್ಲಿ ಯಾವುದೇ ಕರ್ಮಗಳನ್ನು ಪುಣ್ಯಕರ್ಮಗಳನ್ನು ಮಾಡಲಿಲ್ಲ ಅಂದರೆ ಈ ಚಕ್ರದಲ್ಲಿ ಸುತ್ತುವುದು ಬಿಡುವುದಿಲ್ಲ. ಹುಟ್ಟು ಸಾವುಗಳ ಚಕ್ರದಲ್ಲಿ, ಕಷ್ಟ ಮತ್ತು ಸುಖಗಳ ಚಕ್ರದಲ್ಲಿ ಇವನು ಸಿಕ್ಕಾಕೊಂಡು ಒದ್ದಾಡ್ತಾನೆ ಇರ್ತಾನೆ, ಒದ್ದಾಡ್ತಾನೆ ಇರ್ತಾನೆ, ಒದ್ದಾಡ್ತಾನೆ ಇರ್ತಾನೆ. ಒಂದೊಮ್ಮೆ ಯಾವಾಗ ಶುದ್ಧ ಕರ್ಮವನ್ನು ಪುಣ್ಯಕರ್ಮವನ್ನು ಮಾಡಿದ, ಆ ಪುಣ್ಯಕರ್ಮವನ್ನು ಮಾಡಿದಾಗ ಆ ಪುಣ್ಯದ ಫಲದಿಂದಾಗಿ ತಾನು ಈ ಪಾಪದಿಂದ ಬೇರೆ ಆಗ್ಲಿಕ್ಕೆ ಸಾಧ್ಯ ಇದೆ. ಅದರಿಂದ ಏನಂದರೆ ಆ ಚಕ್ರದಿಂದ, ಹುಟ್ಟು ಸಾವುಗಳ ಚಕ್ರದಿಂದ ಬಿಡುಗಡೆಗೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾನೆ. ತಪೋ ಯೋಗ ಸಮಾರಂಭಂ ಕುರುತೇ ತಮ. ಅದರಿಂದಾಗಿಯೇ ಅಂಥ ವ್ಯಕ್ತಿ ತಾನು ತಪಸ್ಸು ಮುಂತಾದವುಗಳನ್ನೆಲ್ಲ ಮಾಡ್ಕೊಂಡು ಹೋಗ್ತಾನೆ. ಅದರಿಂದಾಗಿ ತಾನು ಉದ್ಧಾರವನ್ನು ಆಗ್ತಾನೆ. ಸಂತಿ ಹ್ಯಾಗಮ ವಿಜ್ಞಾನ ಶಿಷ್ಟ ಶಾಸ್ತ್ರೇ ವಿಚಕ್ಷಣಾ ಸ್ವಧರ್ಮೇಣ ಕ್ರಿಯಾಲೋಕೆ ಕರ್ಮಣ ಸೋಪ್ಯ ಸಂಕರಃ. ನೋಡು, ಲೋಕದಲ್ಲಿ ಇಂಥವರು ಇರ್ತಾರೆ.
ಏನು ಅಂತ ಹೇಳಿದ್ರೆ, ಚೆನ್ನಾಗಿ ತಿಳ್ಕೊಂಡು ಪುಣ್ಯಾತ್ಮರು ಚೆನ್ನಾಗಿ ತಿಳ್ಕೊಂಡಿರ್ತಾರೆ ಶಾಸ್ತ್ರವನ್ನು. ನಮ್ಮ ಪ್ರಾಚೀನರೇನು ಮಾಡ್ಕೊಂಡಿರ್ತಾರೆ, ಏನು ಮಾಡ್ಕೊಂಬಂದಿದ್ದಾರೆ ಅದನ್ನು. ಹೌದು, ತಿಳಿದು ಏನು ಮಾಡ್ತಾರೆ ಅವರು? ತಿಳಿದು ತಮ್ಮ ಪಾಲಿನ ಧರ್ಮದಲ್ಲಿ, ಸ್ವಧರ್ಮ ಏನು ಧರ್ಮವ್ಯಾಧ ಹಿಂದಿಂದಲೂ ಹೇಳ್ಕೊಂಡು ಬಂದಿದ್ದಾನೆ, ಆ ಸ್ವಧರ್ಮದಲ್ಲಿ ಆಸಕ್ತರಾಗ್ತಾರೆ. ಅಲ್ಲಿ ಏನು ಕರ್ಮ ಇದೆಯೋ, ಕೆಲಸ ಇದೆಯೋ ಆ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾರೆ. ಪ್ರಾಜ್ಞೋ ಧರ್ಮೇಣ ರಮತೆ. ಇವರಿಗೆ ಖುಷಿ ಏನು ಅಂತ ಹೇಳಿದ್ರೆ ತಮ್ಮ ಪಾಲಿನ ಕರ್ತವ್ಯ ಮಾಡುವುದೇ ಖುಷಿ. ಅಲ್ಲಿ ಏನು ಲಾಭ ಬರ್ತದೆ ಅದು ಖುಷಿಯ ವಿಷಯ ಅಲ್ಲ. ಮತ್ತು ನನ್ನ ಪಾಲಿನ ಕರ್ಮ ಏನಿದೆ ಅದನ್ನು ಮಾಡುವುದೇ ಖುಷಿ. ಉದಾಹರಣೆಗೆ ಒಬ್ಬ ಬ್ರಾಹ್ಮಣನಾಗಿದ್ದರೆ ಬ್ರಾಹ್ಮಣನಿಗೆ ದೇವರ ಪೂಜೆ ಮಾಡುವುದೇ ಖುಷಿ. ಆ ದೇವರ ಪೂಜೆ ಮಾಡಿದರೆ ನನಗೆ ಎಷ್ಟು ದುಡ್ಡು ಸಿಗತ್ತೆ ಅಂತಲ್ಲ. ಯಾವ ವ್ಯಕ್ತಿ ನನಗೆ ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡಿದರೆ ಎಷ್ಟು ಸಂಬಳ ಕೊಡ್ತಾರೆ, ಎಷ್ಟು ದುಡ್ಡು ಕೊಡ್ತಾರೆ, ಅವರೆಷ್ಟು ದಕ್ಷಿಣೆ ಕೊಡ್ತಾರೆ, ಇದನ್ನೇ ನೋಡ್ಕೊಂಡು ಕೂತ್ನೋ ಅವನು ಬ್ರಾಹ್ಮಣ ಅಲ್ಲ ಅವನು. ಮತ್ತು ಅವನು ತನ್ನ ಕರ್ಮದಲ್ಲಿ ನಿರತನಾಗೂ ಇಲ್ಲ. ಮತ್ತೇನೆಂದರೆ ಅವನು ದೇವಸ್ಥಾನದಲ್ಲಿ ಕೂತು ಬಿಸ್ನೆಸ್ ಮಾಡ್ತಾ ಇದ್ದಾನು, ವ್ಯಾಪಾರ ಮಾಡ್ತಾ ಇದ್ದಾನು. ನೋಡಿ, ಅದಕ್ಕೆ ನಿಜವಾಗಿಯೂ ಕೂಡ ಒಳ್ಳೆ ಒಬ್ಬ ಸದ್ಬ್ರಾಹ್ಮಣ ಆಗಿದ್ದರೆ ಅವನು ಯಾವತ್ತೂ ದುಡ್ಡಿನ ಬಗ್ಗೆ ಯೋಚನೆ ಮಾಡಲಿಕ್ಕೆ ಹೋಗೋಲ್ಲ. ಮತ್ತು ಪೂಜೆ ಮಾಡೋದು ನನ್ನ ಕರ್ತವ್ಯ, ಇಷ್ಟೇ ಯೋಚನೆ ಮಾಡ್ತಾನೆ. ಆ ಉಪನ್ಯಾಸ ಮಾಡೋದು ನನ್ನ ಕರ್ತವ್ಯ, ಇದಕ್ಕೆ ಎಷ್ಟು ದುಡ್ಡು ಬರ್ತದೆ ಯೋಚನೆಯೇ ಮಾಡಲಿಕ್ಕೆ ಹೋಗೋಲ್ಲ. ನೋಡಿ, ಯಾವತ್ತೂ ಹೀಗೇನೆ ಒಬ್ಬ ವ್ಯಕ್ತಿ ತನ್ನ ಕರ್ಮದಲ್ಲಿ ತಾನು ಯಾವತ್ತೂ ನಿರತನಾಗಿ ಧರ್ಮದಿಂದಲೇ ಖುಷಿ ಪಡ್ತಾ ಇರ್ತಾನೆ. ಹಾ, ನನ್ನ ಪಾಲಿನ ಧರ್ಮ ಮಾಡಿದ ಖುಷಿ ಅವನಿಗೆ, ಮಾಡುವುದೇ ಖುಷಿ, ದೇವ್ರ ಪೂಜೆ ಮಾಡುವುದೇ ಖುಷಿ, ಇದರಿಂದಲೇ ಖುಷಿ ಪಡ್ತಾ ಇರ್ತಾನೆ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅಷ್ಟೇ. ಧರ್ಮಂ ಚೈವೋಪಜೀವತಿ. ಮತ್ತೇನು ಅಂದರೆ ಧರ್ಮವನ್ನೇ ನಂಬಿ ಬದುಕ್ತಾನೆ, ದುಡ್ಡನ್ನು ನಂಬಿ ಬದುಕೋಲ್ಲ. ನೋಡಿ, ಇಷ್ಟೇ ವ್ಯತ್ಯಾಸ. ಯಾರು ಪುಣ್ಯಾತ್ಮನಿದ್ದಾನೆ ಅವನು ಧರ್ಮವನ್ನು ನಂಬ್ಕೊಂಡು ಬರ್ತಾನೆ, ಯಾರು ಪಾಪಾತ್ಮ ಇದ್ದಾನೆ ಅವನು ದುಡ್ಡನ್ನು ನಂಬ್ಕೊಂಡು ಬದುಕ್ತಾನೆ. ತಸ್ಮಾತ್ ಧರ್ಮಾದವಾಪ್ತೇನ ಧನೇನ ದ್ವಿಜಸತ್ತಮ. ಅದರಿಂದಾಗಿ ಅಂಥ ಒಬ್ಬ ಪುಣ್ಯಾತ್ಮನಿಗೆ ದುಡ್ಡು ಬಂದರೂ ಕೂಡ ಅದು ಧರ್ಮದ ದುಡ್ಡೇ, ಧಾರ್ಮಿಕವಾದ ದುಡ್ಡೇ. ನಿಜವಾಗಲೂ ಒಂದು ಬಡವ ಇರ್ಬೋದು, ಯಾರು ಧರ್ಮ ಮಾರ್ಗದಲ್ಲಿ ಹೋಗ್ತಾ ಇದ್ದಾನೆ ಅವನ ಬಳಿ 1,000 ರೂಪಾಯಿ ಇರ್ಬೋದು, ಆದರೆ ಆ 1,000ದ ಒಂದೊಂದು ಪೈಸೆಯೂ ಕೂಡ ಧರ್ಮದಿಂದ ಸಂಪಾದನೆ ಮಾಡು. ಅದಕ್ಕಾಗಿ ನೋಡಿ, ಆ 1,000 ರೂಪಾಯಿಗೆ ಎಷ್ಟು ಬೆಲೆ ಇದೆ, ಆ ಬೆಲೆ ಒಬ್ಬ ಅನ್ಯಾಯದಿಂದ ಸಂಪಾದನೆ ಮಾಡಿದ ಕೋಟಿ ಕೋಟಿ ರೂಪಾಯಿಗೂ ಇಲ್ಲ. ಯಾಕಂದರೆ ಆ ಕೋಟಿ ಕೋಟಿ ರೂಪಾಯಿಗಳು ಕೂಡ ಅನ್ಯಾಯದಿಂದ ಸಂಪಾದನೆ ಮಾಡಿದ್ದು, ಇದು ನ್ಯಾಯದಿಂದ ಸಂಪಾದನೆ ಮಾಡಿದ್ದು. ಅದರಿಂದಾಗಿ ಇವನ ಈ 1,000ದ ಒಂದೊಂದು ಪೈಸೆಯೂ ಕೂಡ ಇವನಿಗೆ ಪುಣ್ಯವನ್ನೇ ತಂದುಕೊಡ್ತದೆ, ಒಳ್ಳೆಯದನ್ನೇ ಮಾಡ್ತದೆ, ಕೆಟ್ಟದ್ದು ಮಾಡೋಲ್ಲ. ಅದಕ್ಕೆ ಹೇಳ್ತಾರೆ, ಅದರಿಂದಲೇ ಇವನು ಖುಷಿ ಪಡ್ತಾನೆ. ತಸ್ಯೇವ ಸಂಚಿತೇ ಮೂಲಂ ಗುಣಾನ್ ಪಶ್ಯಂತಿ ತತ್ರ ವೈ. ಆ ದುಡ್ಡಿನಿಂದ ಅಥವಾ ಆ ಪುಣ್ಯದಿಂದ ಇನ್ನಷ್ಟು ಪುಣ್ಯವನ್ನು ಸಂಪಾದನೆ ಮಾಡ್ತಾನೆ. ಮಾಡಿ ತಾನು ಹೀಗೇ ಪುಣ್ಯ ಸಂಪಾದನೆಯನ್ನು ಮಾಡಿ ಭಗವಂತನ ಅನುಗ್ರಹವನ್ನು ಪಡಿತಾನೆ ಅಂತ ಹೇಳಿ ಬಹಳ ಸುಂದರವಾಗಿ ಧರ್ಮದ ಸೂಕ್ಷ್ಮಗಳನ್ನು.